ಬಸ್ ಅವ್ಯವಸ್ಥೆ ಖಂಡಿಸಿ ದಿಢೀರ್ನೆ ಬಸ್ ತಡೆ ನಡೆಸಿದ ಬಡವಿ ಗ್ರಾಮಸ್ಥರು. ತಾಲೂಕಿನ ಒಡವಿ ಗ್ರಾಮಕ್ಕೆ ಸರಿಯಾದ ಬಸ್ ಬಾರದೆ ಬೇಸತ್ತ ಗ್ರಾಮಸ್ಥರು ದಿಢೀರ್ ಮೂರು ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಡ್ರೈವರ್, ಕಂಡಕ್ಟರ್ ಇವರೇ ಡಿಸೈಡ್ ಮಾಡಿ ರಸ್ತೆ ಸರಿ ಇಲ್ಲ ಅಂತ ಮುಖ್ಯ ರಸ್ತೆಯಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಒಳಗೆ ರಸ್ತೆ ಚೆನ್ನಾಗಿದ್ರೂ ಕೂಡ ಒಳಗೆ ಬರುವುದಿಲ್ಲ. ಸುರಿಯುತ್ತಿರುವ ಮಳೆಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳನ್ನ ಮುಖ್ಯ ರಸ್ತೆಯಲ್ಲಿ ಬಿಟ್ಟು ಹೋಗುತ್ತಾರೆ. ಎರಡು ಮೂರು ಬಾರಿ ಗರ್ಭಿಣಿ ಸ್ತ್ರೀಯರನ್ನು ಕೂಡ ಮಾನವೀಯತೆ ಇಲ್ಲದೆ ಬಿಟ್ಟು ಹೋಗಿದ್ದಾರೆ. ಇದೇ ಡ್ರೈವರ್, ಕಂಡಕ್ಟರ್ ಅದೇ ಮುಖ್ಯ ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದು ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಗರ್ಭಿಣಿ ಸ್ತ್ರೀಯರು ನಡೆದುಕೊಂಡು ಊರಿಗೆ ತಲುಪಬಿದ್ದಾರೆ. ಹಾಗಾದ್ರೆ ರಸ್ತೆ ಸರಿ ಇಲ್ಲ ಅಂತವರಿಗೆ ಇವರಿಗೆ ಪ್ರಮಾಣ ಪತ್ರ ನೀಡಿದವರು ಯಾವ ಇಲಾಖೆ ಅಧಿಕಾರಿಗಳು? ಇವರಿಗೇನಾದರೂ ಸಾರಿಗೆ ಇಲಾಖೆ ಅಧಿಕಾರಿಗಳು ಒಡವಿ ಹೊಸೂರು ಗ್ರಾಮಕ್ಕೆ ಹೋಗಬೇಡಿ ಎಂದು ಹೇಳಿದ್ದಾರೆಯೇ? ಹಾಗಾದ್ರೆ ಯಾವ ಯಾವ ಬಸ್ಸುಗಳು ಹೊಸ ಹೊಸೂರು ಒಡವಿ ಗ್ರಾಮಕ್ಕೆ ಬರುವುದಿಲ್ಲ ಅನ್ನೋದನ್ನ ನೀವೇ ನೋಡಿ. ಸಾರಿಗೆ ಇಲಾಖೆ ಅಧಿಕಾರಿಗಳೇ, ನೀವೇನಾದರೂ ನಿಮ್ಮ ಸಿಬ್ಬಂದಿಗಳಿಗೆ ಈ ಗ್ರಾಮದೊಳಗೆ ಪ್ರವೇಶ ಬೇಡ ಎಂದು ತಾಕೀತು ಮಾಡಿದ್ದೀರಾ? ಮತ್ತೇಕೆ ಈ ನಿಮ್ಮ ಚಾಲಕ ನಿರ್ವಾಹಕರು ತಮ್ಮಿಂದ ತಾವೇ ಸರಿ ರಸ್ತೆ ಇಲ್ಲ ಅಂತ ನಿರ್ಣಯ ತೆಗೆದುಕೊಂಡು ಮುಖ್ಯ ರಸ್ತೆಯಲ್ಲಿಯೇ ಸಾಗುತ್ತಾರೆ? ಮಕ್ಕಳ, ಗರ್ಭಿಣಿಯರು ಹಾಗೂ ಹಿರಿಯ ನಾಗರಿಕರ ಬಗ್ಗೆ ನಿಮಗೆ ಕಿಂಚಿತ್ತೂ ಕಾಳಜಿ ಇಲ್ಲವೇ? ಯಾಕೆ ಅವರು ನಿಮಗೆ ಬಸ್ ಪ್ರಯಾಣದ ಹಣ ಕೊಡುವುದಿಲ್ಲವೇ? ಟಿಕೆಟ್ ತಗೊಳ್ಳುವುದಿಲ್ಲವೇ? ಪ್ರಯಾಣ ಮಾಡ್ತಾರಾ? ನೀವೇನಾದ್ರೂ ನಿಮ್ಮ ಸ್ವಂತ ಖರ್ಚಿನಿಂದ ಬಸ್ಗಳನ್ನ ಓಡಿಸ್ತೀರಾ ಎನ್ನುವ ಮಾತುಗಳು ಒಡವಿ ಗ್ರಾಮಸ್ಥರಿಂದ ಕೇಳಿ ಬಂದವು. ಬಸ್ಗಳನ್ನ ಒಳಗಡೆ ಬಿಡಿ ಎಂದು ಪ್ರಯಾಣಿಕರು ವಿನಂತಿಸಿದರೆ, ಅಂಗಲಾಚಿದರೆ ಪ್ರಯಾಣಿಕರ ಮೇಲೆ ಧಮಕಿ ಹಾಕುತ್ತಾರೆ, ಎದುರಿಸುತ್ತಾರೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ ಎಂದು ಗ್ರಾಮಸ್ಥರು ತಮ್ಮ ಸಮಸ್ಯೆಯನ್ನ ತೋಡಿಕೊಂಡರು. ನಂತರ ಬಸ್ ತಡೆದ ವಿಚಾರ ಪಡೆದ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಆದಷ್ಟು ಬೇಗನೆ ಸಾರಿಗೆ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿ ನಿಮ್ಮ ತೊಂದರೆಯನ್ನು ಬಗೆಹರಿಸುತ್ತೇವೆ ಎಂದು ಸಾರ್ವಜನಿಕರಿಗೆ ಮನವೊಲಿಸಿದ ಕಾರಣ ರಾತ್ರಿ ಸುಮಾರು ಒಂಬತ್ತು ಮೂವತ್ತು ಗಂಟೆಗೆ ಎಲ್ಲ ಬಸ್ಸುಗಳನ್ನು ಬಿಟ್ಟು ಕಳುಹಿಸಲಾಯಿತು ಎಂದು ಸ್ಥಳೀಯರಾದ ಪಾಂಡುರೆಡ್ಡಿ ಬೊಮ್ಮನಕಟ್ಟೆ, ಬಸವರಾಜ್ ಮುಂಡವಾಡ್, ಹಾಲೇಶ್ ತಳವಾರ್ ಅವರು ಇನ್ನು ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. Basavaraj Navalgund, N K S T V four news, Shirahatti.
ಮಾಡ್ತಾರೆ ಡ್ರೈವರ್ ಕಂಡಕ್ಟರ್ ಕೂಡ ಅವರು ಡಿಸಿಷನ್ ಮಾಡ್ತಾರೆ, ಅವರ ಬಸ್ ಮೇನ್ ರೂಟಿಂದ ಹೋಗ್ತಾ ಹೋಗ್ತಾರಂತೆ. ಇದಕ್ಕೆ ನಿಮ್ದೇನು ಅಭಿಪ್ರಾಯ?
ಸರ್, ನಾವು ಗೋವನ್ಕಪ್ದಾಗ ನಮ್ಮ ಮೇಲಾಧಿಕಾರಿ ಏನು ಸರ್, ಗೋವನ್ಕಪ್ದ ನಮ್ಮ ಬಸ್ ಏನೋ ಬಂದು ಹೋಗ್ತೀವಿ.
ನಿಮಗೆ ಮೇಲಾಧಿಕಾರಿ ಏನ್ರಿ ಹೇಳ್ಯಾರ
ಕೆಲವು ದಿನ ಇವತ್ತಿನ ಒಂದು ಒಂದಿನ ಬಂದಿಲ್ಲ ಅನ್ನಿಸ್ಬೋದು ಅಂತ ಅನ್ಸುತ್ತೆ ಸರ್.
ಗೋನ್ಕ ಬಸ್ ನಾನಾ ತರ್ಬಿನಲ್ಲ ಎರಡು ತಿಂಗಳ ಮುಂದ. ಡಿಪೋ ಮ್ಯಾನೇಜರ್ ಮೇಡಮ್ ಅವ್ರಿಗೆ ಫೋನ್ಯಾಗ ಮಾತಾಡೀನಿ, ಪಂಚಾಯತಿ ಠರಾವ್ ಕೊಡ್ಸೀನಿ.
ನೀವು ಅವ್ರಿಬ್ರು ನೀವು ಯಾಕೆ ಬಂದು ಊರಲ್ಲಿ ಇವತ್ತು ಅಂತಂದು ಕೇಳ್ರಿ ಅವ್ರನ್ನ. ಅದನ್ನ ಕ್ವಶನ್ ಮಾಡಿ ಹೇಳ್ತೀನಿ ಈಗ.
ಬೆಳಿಗ್ಗೆ ಸಾಯಂಕಾಲ ಸರ್ವಿಸ್
ಸರ್? ಮತ್ತೆ ನೀವ್ ಯಾಕೆ ಒಳಗೆ ಬರ್ಲಿಲ್ರಿ
ಯಾವ ಬಸ್ ಎಷ್ಟೊತ್ನ್ಯಾಗ ಮೂರ್ ಟ್ರಿಪ್ ಬರ್ತೈತಿ.
ಎಷ್ಟು
ಮುಂಜಾನೆ ಬರೋದು ಬರಂಗಿಲ್ಲ, ಮಧ್ಯಾಹ್ನ ಬರೋದು ಬರಂಗಿಲ್ಲ, ಸಾಯಂಕಾಲ ಬರೋದು ಬರಲ್ಲ.
ನಾವು ಒಂದೇ ಟ್ರಿಪ್ಪ ಬರ್ತೀವಿ ಸಾಯಂಕಾಲ.
ನನಗ್ ಗೊತ್ತಿರಂಗ ನಾ ತರ್ಬಿದ್ ಹೇಳಾಕತ್ತೀನಿ ನಾನು.
ತಡಿ ತಡಿ ಅಣ್ಣ.
ಅದಾರ ಎಷ್ಟು ಗಂಟೆ ತರಬೇತ್ರಿ
ಸರ, ನೀವು ಮಾತಾಡ್ರಿ. ಇವತ್ತು ನೀವು ಯಾಕೆ ಬರಿಲ್ಲ ರೀಸನ್ ಅದನ್ನ ಕೊಡ್ರಿ, ರೀಸನ್ ಕೊಡ್ರಿ.
ನೋಡ್ರಿ, ಒಂದ್ ಡಿಪೋದಾಗ ನೂರ್ ಬಸ್ ಇರ್ತಾವ, ನೂರ್ ಮಂದಿ ಕಂಡಕ್ಟರ್ ಡ್ರೈವರ್ ಇರ್ತಾರ, ಚೇಂಜ್ ಆಗಿ ಬಂದಿರ್ತಾರ. ದಿನಾನು ಬಂದ್ ಕೇಳ್ಬೇಕಾ ನಾವು ಮುಂಜಾನೆ ಬಂದಾನ ಸಂಜೆಲೆ ಬಂದಾನ ಅಂತ?
ಅಲ್ಲ, ನೀವು ರೀಸನ್ ಕೊಡ್ರಿ, ಇವತ್ತಿನ ರೀಸನ್ ಕೊಡ್ರಿ.
ನೀವು ಎಷ್ಟು ಗಂಟೆ ನಿಲ್ಸಿದ್ರಿ
ನೀವು ನೀವು ರೀಸನ್ ಪರ್ಕೇಶ್ ಅಣ್ಣ, ಉಚ್ಚಪ್ಪಣ ತಡ್ರಿ, ತಡ್ರಿ ತಡ್ರಿ, ಉಚ್ಚಪ್ಪಣ ತಡ್ರಿ.
ನಾ ಹೇಳಾಕತ್ತೀನಿ ಮಧ್ಯಾಹ್ನದ ಬಸ್ ಅಂತ ಹೇಳಾಕತ್ತೀನಿ ನಾನು.
ನೀವು ಇವತ್ತು ಯಾಕೆ ಬಂದಿಲ್ಲ ರೀಸನ್ ಕೊಡ್ರಿ.
ನಮ್ದು ಮಾರ್ಗ ಹೊಸೂರು ಒಡಿ ಬಂದು ಅಲಿಲ್ವಾಡ ಹೋಗೋ ರಸ್ತೆದಲ್ಲಿ ರಸ್ತೆ ಸರಿ ಇರ್ಲಾರ್ದ ಬಂದಿಲ್ಲ.
ಆಯ್ತು, ರಸ್ತೆ ಸರಿ ಇಲ್ಲ, ನೀವು ಬಂದಿಲ್ಲ. ರಸ್ತೆ ಸರಿ ಇಲ್ಲ ಅಂತ ನೀವು ಪಿ ಡಬ್ಲ್ಯೂ ಡಿ ರಿಪೋರ್ಟ್ ತಗೊಂಡಿಯೋ ಅಥವಾ ನಿಮ್ ಮೇಲಾಧಿಕಾರಿಗಳು ನಿಮ್ ರಿಪೋರ್ಟ್ನಾಗ ಹಾಕಿ ರೂಟ್ನಾಗ ರಸ್ತೆ ಸರಿ ಇಲ್ಲ ಅಂತ ಹೋಗಬೇಡ ಅಂತ ಕೊಟ್ಟಾನ?
ಅಲ್ರಿ, ಇವತ್ತು ನಾವು ಹೋಗಿ
ನಾ ಹೇಳೋದ್ ಪೂರ ಕೇಳ್ರಿ. ರಸ್ತೆ ಸರಿ ಇಲ್ಲ ಅಂತ ಹೇಳಿದ್ರಿ ಈಗ ಇಲ್ಲಿ ಮಾಧ್ಯಮದವ್ರ ಎದುರಿಗೆ, ಸರಿ ಇಲ್ಲ ಮಾಧ್ಯಮದವ್ರ ಎದುರಿಗೆ ಏನ್ ಹೇಳಿರಿ? ರಸ್ತೆ ಸರಿ ಇಲ್ಲ ಅದಕ್ಕೆ ಬಂದಿಲ್ಲ ಅಂತ ಹೇಳಿದ್ರಿ. ರಸ್ತೆ ಸರಿ ಇಲ್ಲ ಅಂತ ಪಿ ಡಬ್ಲ್ಯೂ ಡಿ ರಿಪೋರ್ಟ್ ಕೊಟ್ರ ಅಥವಾ ನಿಮ್
ಅಲ್ಲ ನಾವು
ನೀವು
ಮೇಲಾಧಿಕಾರಿ ನಿಮ್ ಮ್ಯಾನೇಜರ್ ಅಲ್ಲಿ ರಸ್ತೆ ಸರಿ ಇಲ್ಲ ಹೋಗ್ಬೇಡ, ಒಡಿಯು ಒಡಿಯು ಹೊಸರು ಅಲ್ಗಿಲ್ ಮಾರ್ಕ ಹೋಗ್ಬೇಡ ಅಂತ ಬರ್ಕೊಟ್ರ ನಿಮ್ ರೂಟ್ ಮ್ಯಾಪ್ನಾಗ?
ಯಾರು ಏನು ಹೇಳಿಲ್ರಿ.
ನಿಮ್ಮ ರೂಟ್ ಏನು ಕೊಟ್ರ?
ನೀವ್ ಯಾಕೆ ಇದು ಮಾಡಿದ್ರಿ?
ನೀವು ಹೋಗಂತ ಸಾಸಲವಾಡ ರೂಟ್ ಯಾವ ಊರ್ ಮೇಲೆ ಹೋಗ್ಬೇಕು, ಯಾ ಎಲ್ಲಿ ಯಾವ್ದು ಹೋಗ್ಬೇಕು, ಲೊಕೇಶನ್ ಏನೈತಿ ನಿಮ್ದು?
ನಾರಾಯಣಪುರ
ಒಡವಿ ಹೊಸೂರು ಐತಿ, ಒಡವಿ ಐತಿ, ಮತ್ತೆ ಯಾಕೆ ಬರ್ಲಿಲ್ಲ?
ಸರ್. ಇವತ್ತು ನಮ್ದ ತಪ್ಪೈತೆ ಅಂತ ಹೇಳಿದ್ವಿ ನಾವು.
ಮತ್ತೆ ಪ್ರತಿ ಸಲ ಪ್ರತಿ ಡ್ರೈವರ್ ಬಂದಾಗ ಈ ಪ್ರಾಬ್ಲಮ್ ಹೇಳ್ಕೊಂತ ಹೋದ್ರ ನಮ್ಮ ಊರಾಗಿದ್ದ ಮಹಿಳೆಯರು, ಮುದುಕರು, ಚಿಕ್ಕ ಮಕ್ಳು ಹೆಂಗ್ ಹೋಗ್ಬೇಕು?
ಸರ್, ಇವತ್ತು ನೀವು ಇಳಿಸಿದ ಗರ್ಭಿಣಿ ಹೆಂಗ್ ಹೌದಾ ಅಲ್ಲ? ತಪ್ಪು ಹೌದಲ್ಲ?
ಹೇಳಿ ಅದನ್ನ.
ಇವು ನಾಲ್ಕು ಊರ್ಗೆ ಹೋಗಂತ ಬಸ್ ಏನದಾವಲ್ಲ, ಇವು ಕಂಟಿನ್ಯೂ. ಅದು ಮೇನ್ ಡ್ರೈವರ್ ಕಂಡಕ್ಟ್ರಿಂದನ ನಮ್ಗೆ ಪ್ರಾಬ್ಲಮ್ ಆಗತೈತಿ. ರೂಟ್ ಅದಾವ ನಮ್ಮ ಕಡೆ ಹಾಕ್ಯಾರ, ಆ ರೂಟಿಗೆ ಬರ್ಬೇಕಾದ್ರೆ ಅವ್ರು ಬಂದು ಹೋಗಂಗಿಲ್ಲ.
ಸರ, ಇವರು ಹಲಿಗಿಲ್ವಾಡ್ದ ಒಂದು ರೀಸನ್ ಹೇಳ್ತಾರ.
ಇವು ನಾಲ್ಕು ಬಸ್ ಒಂದು
ಬೆಂಚಿದ್ದ ಹೊಸರು ಮಾರ್ಗವಾಗಿ ಬಂದು ಒಡಿ ಬಂದು ಹೊಳ್ಳಿ ಅದೇ ರೂಟಿಗೆ ಹೋದ್ರೆ ಇವ್ರು ರೂಟ್ ಚೆನ್ನಾಗೇ ಇದೆ. ಇವ್ರು ಅದೊಂದು ರೀಸನ್ ಹೇಳ್ಕೊಂಡು ತಪ್ಪಿಸ್ಕೊಂಡು ಬರೀ ಹಿಂಗೆ ಹೋಗ್ತಾರೆ ಇವ್ರು. ಯಾರನ್ನ ಕೇಳಿದ್ರು ಕೂಡ ನೀವು ಇಲ್ಲಿ ಹೇಳಿರಿ, ಬೇಕಂದ್ರೆ ಮುಂದೆ ಬರ್ರಿ ಅಂತ. ಬೇಕಂದ್ರೆ ಇವ್ರು ಟಿಕೆಟ್ ಇಲ್ಲ ಕೂಡ ಮುಂದೆ ಕರ್ಕೊಂಡು ಹೋಗಿ ಎಲ್ಲಾರ ಮಧ್ಯ ದಾರಿಲಿ ಇಳಿಸ್ಯಾರ. ಇದೇ ಹಿಂದೆ ಒಂದು ಎರಡು ಮೂರು ತಿಂಗಳಿಂದ ಗೋನಕೊಪ್ಪ ಮಧ್ಯದಲ್ಲಿ ಗರ್ಭಿಣಿ ಒಬ್ಬನ ಹೆಂಗಸ ಹೆಂಗಸ ಹೆಣ್ಮಕ್ಳನ್ನ ಇಳಿಸಿ ಕಳ್ಸ್ಯಾರ ಇವರು.
ಇಲ್ಲಿ ಬಸ್ ಮುಂದೆ ಬರ್ರಿ ಸರ್. ಯಾರು?
ಮೇನ್ ರೋಡ್ನಿಂದ ಒಂದು ಕಿಲೋಮೀಟ್ರ್ ಒಳಗೈತ್ರಿ ಊರು.
ಹಾಂ.
ನಮ್ಮ ಸಣ್ಣ ಹುಡ್ರು ಶಾಲೆ ಮಕ್ಳು ನಾ ಐದು ವರ್ಷದಿಂದ ಕಾಲೇಜ್ ಮಟ್ಟ ಹುಡ್ರು ಒಂದೂವರೆ ಕಿಲೋಮೀಟ್ರ್ ಹೋಗ್ಬೇಕು. ಮಳೆಗಾಲದಾಗ ಸಮಸ್ಯೆ ಆಗತ್ತೆ. ಆಮೇಲೆ ಗರ್ಭಿಣಿ ಹೆಣ್ಮಕ್ಳು, ವಯಸ್ಸಾದ ಮುದುಕ್ರನ್ನ ಅಲ್ಲಿಂದ ನಡ್ಯಾಕಸ್ತಾರೆ ಇವರು. ಆಮೇಲೆ ಒಡವಿ ಮಟ್ಟ ರೂಟ್ ಅದಾವ ನಮ್ಗೆ, ಎಲ್ಲ ಬಸ್ಸಿಗೆ ಒಡವಿ ರೂಟ್, ಒಡವಿ ಹೆಸ್ರಿಗೆ ಟಿಕೆಟ್ ತೊಗೊಂತಾರ. ಆಮೇಲೆ ಸಣ್ಣ ಒಟ್ಟು ಅನಕ್ಷರಸ್ಥರಿದ್ರ, ಚಿಕ್ಕ ಮಕ್ಕಳಿದ್ರ ಹೆದರ್ಸಿ ಡ್ರೈವರ್ ಕಂಡಕ್ಟ್ರ್ ಅವ್ರನ್ನಲ್ಲೇ ಅರ್ಧ ರೋಡ್ನ್ಯಾಗ, ಅದು ಮನೆಗಿನಿ ಇಲ್ದಂಥ ಪ್ರದೇಶದಾಗ ಮೇನ್ ರೋಡ್ನ್ಯಾಗ ಇಳಿಸಿ ಹೋಗಿಬಿಡ್ತಾರೆ.
ಹ್ಞೂ
ಆಮೇಲೆ ಇವ್ರು ಏನಂದ್ರೆ ರಸ್ತೆ ಸರಿ ಇಲ್ಲ ಅಂತೇಳಿ ಹೇಳ್ತಾರೆ. ಇವ್ರು ಯಾರು ಪಿ ಡಬ್ಲ್ಯೂ ಡಿ ಆರ್ ಕಡೆ ಇವ್ರು ರಿಪೋರ್ಟ್ ಮಾಡಿಸ್ಕೊಂಡು ರಸ್ತೆ ಸರಿ ಇಲ್ಲ ಅಂತ ರಿಪೋರ್ಟ್ ತೊಗೊಂಡು ಇವ್ರು ವರದಿ ಕೊಡ್ತಾರೆ, ಅಥವಾ ಏನು ಡ್ಯೂಟಿ ಮಾಡ್ಬೇಕಾದ್ರೆ ಅದ್ರ ರಿಪೋರ್ಟ್ನಾಗ ಕಾಣಿಸ್ಕೊಂಬರ್ತಾರ, ನಾವು ಒಡಿ ಹೆಸ್ರಿಗೆ ಹೋಗಲ್ಲ ಅಂತ ಹೇಳ್ಕೊಂಬರ್ತಾರ ಮ್ಯಾನೇಜರ್ಗೆ. ಈ ಬಗ್ಗೆ ಸಾಕಷ್ಟು ಸಲ ಮೌಖಿಕವಾಗಿ, ದೂರವಾಣಿ ಮೂಲಕ, ಲಿಖಿತವಾಗಿ, ಆಮೇಲೆ ರಾಜಕೀಯ ವ್ಯಕ್ತಿಗಳ ಕಡೆಯಿಂದ ಹೇಳ್ಸೀವಿ. ಆಮೇಲೆ ಇದೇ ಥರ ಎರಡೂವರೆ ಗಂಟೆ ಎರಡು ತಿಂಗಳ ಹಿಂದೆ ತರ್ಬಿದ್ವಿ, ಅವತ್ತು ಇದೇ ಟ್ರೈಕ್ ಮಾಡಿದ್ರು. ಇವತ್ತು ಐದು ತಿಂಗಳು ಗರ್ಭಿಣಿನ ಒಂದೂವರೆ ಕಿಲೋಮೀಟ್ರ್ ದೂರ ಇಳಿಸಿ ಹೋಗ್ಯಾರ.
ಅವ್ರ ಶಾಲೆ ಹುಡುಗಿ
ಹ್ಞೂ ಹ್ಞೂ
ಈ ಹಿಂದೆ ಈ ಹಿಂದೆ ಮನವಿ ಮಾಡಿದ್ರೆ ಒಬ್ಬರ ಮೇಲೆ ಡ್ರೈವರ್ ಕಂಡಕ್ಟರ್ ಮೇಲೆ ಆ್ಯಕ್ಷನ್ ಆಗಿಲ್ಲ, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಇಲ್ಲ, ಸಸ್ಪೆಂಡ್ ಇಲ್ಲ.
ಲೇಡೀಸ್ ಅಲ್ರಿ, ಶಾಲೆ ಹೋಗೋದೈತಿ ಅಲ್ಲಿ.
ಆಮೇಲೆ ಪ್ರತಿ ಸಲ ನಾವು ಇಲ್ಲಿ ಅವ್ರನ್ನ ತರಿಬಿದಾಗ ನಾವು ಹೊಸ್ದಾಗಿ ಬಂದೀವಿ ರೀ, ನಮಗೇನು ಗೊತ್ತಿಲ್ಲ,
ಹ್ಞೂ
ಇಂಥವೆಲ್ಲ ರೀಸನ್ ಹೇಳ್ತಾರೆ. ಒಂದೂವರೆ ಕಿಲೋಮೀಟ್ರ್ ಒಳಗೆ ಬಂದು ಹೋಗಕ್ಕೆ ಅವ್ರ ರೂಟ್ ಐತಿ. ಆಮೇಲೆ ಅವ್ರು ಅವ್ ಈಗ ಡ್ರೈವರ್ ಕಂಡಕ್ಟ್ರ ಡಿಸಿಷನ್ ತೊಗೊಂತಾರೆ, ಇವ್ರಿಗೆ ರಸ್ತೆ ಸರಿ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಇವರಿಗೆ ಪಿ ಡಬ್ಲ್ಯೂ ಡಿ ಅಥವಾ ಅವ್ರ ಇಲಾಖೆಯಿಂದ ಮೇಲಾಧಿಕಾರಿಗಳಲ್ಲಿ ರಸ್ತೆ ಸರಿ ಇಲ್ಲ ಹೋಗಬೇಡ ಅಂತ ಇನ್ಸ್ಟ್ರಕ್ಷನ್ ಮಾಡ್ಯಾರೋ ಅಥವಾ ಪಿ ಡಬ್ಲ್ಯೂ ಡಿ ರಿಪೋರ್ಟ್ ಮಾಡ್ಕೊಂಡಾರೋ, ಇವ್ರು ಯಾರು ರೀ ಅದನ್ನ ನಿರ್ಧಾರ ಮಾಡಕ ಡ್ರೈವರ್ ಕಂಡಕ್ಟ್ರ್?
ಈಗ ಒಟ್ಟು ನಿಮ್ಮ ಆಪಾದನೆ ಏನಂದ್ರೆ ಡ್ರೈವರ್ ಕಂಡಕ್ಟರ್ ಡಿಸಿಷನ್ ಮಾಡಿ ಒಳಗೆ ಬರಂಗಿಲ್ಲ.
ಹೌದು, ಬರಂಗಿಲ್ಲ, ರಸ್ತೆ ಸರಿ ಇಲ್ಲ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಈ ಗಾಡಿ ಒಂದು ಕಿಲೋಮೀಟ್ರು ಒಳಗೆ ಬಂದು ಹೊರಗೆ ಹೋಗಕ್ಕೆ ಇವ್ರ ಮನೆಯಿಂದ ಡೀಸೆಲ್ ಹಾಕಲ್ಲ, ಇವ್ರ ಸಂಬಳದಿಂದ ತಂದು ಹಾಕಲ್ಲ. ಗಾಡಿ ರಿಪೇರಿ ಅಂದ್ರೆ ರಸ್ತೆ ಸರಿ ಇಲ್ಲ ಅಂತ ರಿಪೇರಿ ಬರ್ತಾವಂದ್ರೆ ಈ ರಿಪೇರಿ ಮಾಡ್ಸೋಕ್ಕೂ ಮನೆಯಿಂದ ತಂದು ಹಾಕಲ್ಲ. ಯಾಕೆ ಇವ್ರು ನಿರ್ಧಾರ ತೊಗೊಂತಾರ ಡ್ರೈವರ್ ಕಂಡಕ್ಟ್ರ್?
ರಾತ್ರಿ ಬರೋ ಬಸ್ ಅಂಕರು ಬರೋದಿಲ್ಲ.
ಹೆಣ್ಮಕ್ಳು ಮಕ್ಳು, ಆಮೇಲೆ ನಮ್ಮ ಮಗ ಏಳು ವರ್ಷ ಅವನಿಗೆ ಕಂಟಿನ್ಯೂ ಮಳೆ ಚಾಲು ಐತಿ.
ಹ್ಞೂ
ಇಲ್ಲಿ ಮೇನ್ ರೋಡ್ ರಾಜ್ಯ ಹೆದ್ದಾರಾಗ ಇಳಿಸಿ ಹೋಗ್ಬಿಟ್ಟಾರ. ಹೆಂಗೆ ಬರ್ಬೇಕು ಏಳು ವರ್ಷದ ಹುಡುಗ ಮಳೆಯಾಗ?
ಎಷ್ಟು ದೂರ ಆಕತ್ರಿ ಅದು?
ಒಂದೂವರೆ ಕಿಲೋಮೀಟ್ರ್ ಐತಿ, ನಡ್ಕೊಂಡ ಬರ್ಬೇಕು ತೋರ್ಸ್ಕೊಂತ.
ನಡ್ಕೊಂಡು ಬರ್ಬೇಕು.